ನಾನು ತಿಮ್ಮರಾಜ್ ಮಾತಾಡ್ತಿರೋದು. ನಾವು ನಿನ್ನೆ ಒಂದು ಎಡೆಕುಂಟೆ ಹೊಡೆಯಲು ಒಂದು ಸೈಕಲಲ್ಲಿ ಇದು ಮಾಡಿದ್ವಿ ನೋಡಿ. ಅದು ನಮ್ಮ ಇಲ್ಲೊಬ್ರು ಇಸ್ಕೊ ಬಂದಿದ್ದಾರೆ, ಅವರು ನಮ್ದು ಹೊಡಿಬೇಕಂತ. ಅವ್ರದ್ದು ಸ್ವಲ್ಪ ಒಂದು ಸ್ವಲ್ಪ ಇರೋದ್ರಿಂದ ಯಾರೋ ಬೇಸಾಯದವ್ರು ಬರೋಲ್ಲ, ಬಂದ್ರು ಅವರು ಒಂದು ದಿನದ ಕೂಲಿಯನ್ನು ಕೇಳ್ತಾರೆ. ಹಾಗಾಗಿ ಇವ್ರಿಗೆ ನಾವು ನಿನ್ನೆ ಒಂದು 2 ಗುಂಟೆ ಮಾಡಿರುವಂಥ ಒಂದು ಸೈಕಲಲ್ಲಿ ಮಾಡಿರೋದು ಕೊಟ್ಟಿದ್ದೇನೆ. ಅವರು ಹೊಲದಲ್ಲಿ ಈಗ ಅದರಿಂದ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಹಾಗಾಗಿ ನೋಡಿ, ಬನ್ನಿ ಅವ್ರ ಹತ್ರ ಸ್ವಲ್ಪ ಕೇಳೋಣ ಏನು ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಇದ್ರ ಬಗ್ಗೆ ಎರಡು ಕೂಡ ಹಾಕೊಂಡು ರೋಟ್ನಲ್ಲಿ ಓಡ್ಕೊಂಬಕ್ಕೆ ಒಂದು ಸ್ವಲ್ಪ ಅನುಕೂಲ.
ಹಾ, ಮತ್ತೆ ಇದನ್ನ ಹೊಡ್ಸ್ಬೇಕಂದ್ರೆ ಬಾಡಿಗೆ ಎಷ್ಟು ಕೇಳ್ತಾರೆ?
ಒಂದು ಬಾಡಿಗೆ ಇದನ್ನು ಓಡಿಸ್ಬೇಕಂದ್ರೆ ಒಂದು ದಿವಸದ ಬಾಡಿಗೆ ಕೇಳ್ತಾರೆ 2000 ರೂಪಾಯಿ, 2500 ರೂಪಾಯಿ.
ಹಾ
ಗಂಡಳು ಸೇರಿ ಅದು 2000 ರೂಪಾಯಿ, 4000 ರೂಪಾಯಿ ಬಾಡಿಗೆ ಕೇಳ್ತಾರೆ.
ಹಾ
ವ್ಯವಸಾಯದಿಂದ ಹೊಡಿಬೋದು, ಒಂದು ಚೀಲದ ದನ ಹೊಡಿಬೋದು.
ಹಾ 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 ಇದು ನಿಮ್ದು ಕಾಲು ಏನಾಗಿತ್ತು ಅದು?
ಕಾಲು ಹಿಂಗೆ ರೈತರು ಕೆಲ್ಸಕ್ಕೆ ಹೋಗಿ ಹಿಂಗಾಗಿತ್ತು.
ಹಾ ಹಾ ಎಲ್ಲಿಗನ ಇದಾಗಿದೆ ಅದು?
ಒಂದು ಕಾಲು ಪೂರ್ತಿ ಹೋಗಿದೆ.
ಹಾ, ಇನ್ನೂ ಫುಲ್ ಇದಾಗಿದೆಯಾ?
ಹಾಂ, ಫುಲ್ ಪ್ಲಾಸ್ಟಿಕ್ ಕಾಲು ಹಾಕಿದ್ವಿ.
ಸ್ವಲ್ಪ ಅದು ಇದ್ ಮೇಲೆ ಎತ್ತಿ ಅದು ಲುಂಗಿ ನೋಡಿ. ನೋಡಿ ಸ್ನೇಹಿತರೆ, ಇವ್ರದ್ದು ಕಾಲು ಇಷ್ಟು ಇದಾಗಿದೆ, ಫುಲ್ ಒಂದು ಕಾಲು ಫುಲ್ ಇದಾಗಿದೆ. ಆದ್ರೂ ಇವರು ವ್ಯವಸಾಯವನ್ನು ಬಿಡ್ತಾ ಇಲ್ಲ. ಇಂಥ ಇಷ್ಟು ಇದರಲ್ಲಿ ಇದ್ರೂ ವ್ಯವಸಾಯ ತನ್ನ ರೈತ ಹೆಂಗಂದ್ರೆ ತನ್ಗೆ ಎಷ್ಟೇ ಕಷ್ಟ ಇದ್ರೂ ಬೇರೆಯವ್ರಿಗೆ ಅನ್ನ ನೀಡುವುದಕ್ಕೆ ಕಷ್ಟಪಡ್ತಿರ್ತಾರೆ. ದಯಮಾಡಿ ಇದನ್ನು ಹೆಚ್ಚು ಶೇರ್ ಮಾಡಿ, ಹಾಗೂ ಇಂಥವ್ರಿಗೇನಾದರೂ ಸ್ವಲ್ಪ ಅನುಕೂಲ ಹಂಗಿದ್ರೆ ಮಾಡಿ. ಧನ್ಯವಾದಗಳು.